ನಮಸ್ಕಾರ ಗೆಳೆಯರೇ, ಇವತ್ತು ನಾವು ಭಾರತದ ರಹಸ್ಯಪೂರ್ಣ ಮತ್ತು ಅತ್ಯಂತ ಶಕ್ತಿಶಾಲಿ ರಕ್ಷಣಾ ಯೋಜನೆಯ ಬಗ್ಗೆ ಮಾತನಾಡಲಿದ್ದೇವೆ. ಗೆಳೆಯರೇ, ನಮ್ಮ ಈ ಒಂದು ಕ್ಷಿಪಣಿ ಪರೀಕ್ಷೆಯನ್ನ ಭಾರತದ ವಿದೇಶಾಂಗ ನೀತಿಯ ಆತಂಕಗಳ ಕಾರಣದಿಂದಾಗಿ ಉದ್ದೇಶಪೂರ್ವಕವಾಗಿ ತಡೆಯಲಾಗಿದೆ. ಹಾಗೆ ನೋಡಿದರೆ ಈ ಕ್ಷಿಪಣಿ ನಿರ್ಮಾಣವು ಹಲವು ವರ್ಷಗಳ ಹಿಂದೆಯೇ ಪೂರ್ಣಗೊಂಡಿದೆ. ಎಲ್ಲವೂ ಸಿದ್ಧವಾಗಿದೆ. ಕೇವಲ ಒಂದು ಬಟನ್ ಒತ್ತಿದರೆ ಸಾಕು. ಆದರೆ ಆ ಬಟನ್ ಅನ್ನ ಒತ್ತಾ ಇಲ್ಲ. ನಮ್ಮ Ministry of External Affairs of India ಅದರ ಪರೀಕ್ಷೆಗೆ ಬಲವಾಗಿ ವಿರೋಧಿಸುತ್ತಿದೆ. ಯಾಕಂದ್ರೆ ಈ ಕ್ಷಿಪಣಿಯ ಪರೀಕ್ಷೆಯು ಭಾರತದ ವಿದೇಶಾಂಗ ಸಂಬಂಧಗಳನ್ನ, ವಿಶೇಷವಾಗಿ ಯುರೋಪಿಯನ್ ರಾಷ್ಟ್ರಗಳು ಮತ್ತು ಅಮೆರಿಕದೊಂದಿಗಿನ ಸಂಬಂಧಗಳನ್ನ ಹಾಳು ಮಾಡಬಹುದನ್ನೋ ಭಯವಿದೆ. ಸೊ ಈ ಕಾರಣದಿಂದಾಗಿ ಮುಂಬರುವ ದಿನಗಳಲ್ಲಿ ಈ ಕ್ಷಿಪಣಿಯ ಪರೀಕ್ಷೆ ನಡೆಸುವುದನ್ನ ವಿದೇಶಾಂಗ ಸಚಿವಾಲಯವು ಬಯಸುವುದಿಲ್ಲ. ಆದರೆ ಈಗ ಈ ಕ್ಷಿಪಣಿಯ ಕುರಿತು ಒಂದು ಪ್ರಮುಖ ಸುದ್ದಿ ಬಂದಿದ್ದು, ಈ ಸುದ್ದಿಯನ್ನು ನೀಡಿದವರು ಬೇರೆ ಯಾರೂ ಅಲ್ಲ, ನಮ್ಮ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು. ಹೌದು, ಇತ್ತೀಚೆಗೆ ಐತಿಹಾಸಿಕ ಸಂದರ್ಶನವೊಂದನ್ನು ಅವರು ನೀಡಿದ್ದು, ಅದರಲ್ಲಿ ಭಾರತದ ರಕ್ಷಣಾ ಯೋಜನೆಗಳ ಬಗ್ಗೆ ಬಹಿರಂಗವಾಗಿ ಮಾತನಾಡಿದ್ದಾರೆ. ಹಾಗೂ ನಾವೆಲ್ಲರೂ ತಿಳಿದುಕೊಳ್ಳಲು ಬಯಸುತ್ತಿದ್ದ ಈ ಸೂಕ್ಷ್ಮ ಪ್ರಶ್ನೆಗಳಿಗೆ ತಮ್ಮ ಇಶಾರೆಯಲ್ಲಿ ಅವರು ಉತ್ತರಿಸಿದ್ದಾರೆ. ಹಾಗಾದ್ರೆ ಆ ಪ್ರಶ್ನೆ ಏನು? ಸೊ ಬನ್ನಿ ಗೆಳೆಯರೆ, ಟೈಮ್ ವೇಸ್ಟ್ ಮಾಡ್ದೇನೆ ವಿಡಿಯೋವನ್ನು ಪ್ರಾರಂಭಿಸೋಣ ಮತ್ತು ಆ ಎಲ್ಲ ವಿಷಯಗಳನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಗೆಳೆಯರೆ, ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಅಗ್ನಿ ಮಿಸೈಲ್ಸ್ಗಳು ಭಾರತದ ಅತ್ಯಂತ ಶಕ್ತಿಶಾಲಿ ಕ್ಷಿಪಣಿಗಳಾಗಿವೆ. ಹಾಗೂ ಈ ಸೀರೀಸು ಅತ್ಯಾಧುನಿಕ ಮತ್ತು ಲಾಂಗ್ ರೇಂಜ್ ಹೊಡೆತ ನೀಡುವ ಶಸ್ತ್ರಾಸ್ತ್ರಗಳನ್ನು ಹೊಂದಿದ್ದು, ಈ ಸೀರೀಸಲ್ಲಿ ನಾವು ಒಟ್ಟು 5 ವರ್ಷಗಳನ್ನು ಸಿದ್ಧಪಡಿಸಿದ್ದೇವೆ: ಅಗ್ನಿ 1, 2, 3, 4 ಮತ್ತು 5. ಆದರೆ ಅಗ್ನಿ 5 ರೊಂದಿಗೆ ನಮ್ಮ ಈ ಪ್ರಯಾಣ ಇಲ್ಲಿಯೇ ನಿಂತಿತ್ತು. ಇದಷ್ಟೇ ಅಲ್ಲದೆ ಭಾರತವು ಅಗ್ನಿ 1, 2 ಮತ್ತು 3ರ ಅಡ್ವಾನ್ಸ್ಡ್ ವರ್ಷನ್ಗಳಾದ ಅಗ್ನಿ 1 ಪ್ರೈಮ್, ಅಗ್ನಿ 2 ಪ್ರೈಮ್ ಮತ್ತು ಅಗ್ನಿ 3 ಪ್ರೈಮ್ ಅನ್ನ ಅಭಿವೃದ್ಧಿಪಡಿಸಲು ಪ್ರಾರಂಭಿಸಿತ್ತು. ಆದರೆ ನಾವು ಅಗ್ನಿ 5 ಮೀರಿ ಹೋಗುವುದಕ್ಕೆ ಸಾಧ್ಯವಾಗಲಿಲ್ಲ. ಹಾಗೆ ನೋಡಿದರೆ ಭಾರತವು ಅಗ್ನಿ 5ಕ್ಕಿಂತ ದ್ವಿಗುಣ ಶಕ್ತಿಶಾಲಿ ಮತ್ತು ರೇಂಜಲ್ಲಿಯೂ ದ್ವಿಗುಣವಾಗಿರುವಂಥ ಕ್ಷಿಪಣಿಯನ್ನ ನಿರ್ಮಿಸಿದೆ ಅನ್ನೋ ವರದಿಗಳು ಬಂದವು. ಹಾಗೂ ಇದು 10,000 ಕಿಲೋಮೀಟರ್ನಿಂದ 12,000 ಕಿಲೋಮೀಟರ್ವರೆಗೆ ಹೊಡೆಯುವ ಸಾಮರ್ಥ್ಯವನ್ನು ಹೊಂದಿದ್ದು, ಭಾರತವು ಇದನ್ನು 2020ರ ಸುಮಾರಿಗೆ ನಿರ್ಮಿಸಿತು. ಆದರೆ ನಾವು ಇದನ್ನು ಉದ್ದೇಶಪೂರ್ವಕವಾಗಿ ಪರೀಕ್ಷೆ ಮಾಡ್ತಾ ಇಲ್ಲ. ಯಾಕಂದರೆ ನಮ್ಮ ವಿದೇಶಾಂಗ ಸಚಿವಾಲಯವು ಈ ಕ್ಷಿಪಣಿಯನ್ನು ಪರೀಕ್ಷಿಸಿದರೆ ಯುರೋಪ್ನಿಂದ ತೀವ್ರವಾದ ಮತ್ತು ಕಠಿಣ ಪ್ರಶ್ನೆಗಳನ್ನು ಎದುರಿಸಬೇಕಾಗ್ತದೆ ಅಂತ ಭಾವಿಸುತ್ತದೆ. ಯಾಕಂದರೆ ನಾವು ಈ ಕ್ಷಿಪಣಿಯ ಪರೀಕ್ಷೆ ಮಾಡಿದಾಗ ಈ ಯುರೋಪಿಯನ್ ದೇಶಗಳು ಹೀಗೆ ಹೇಳಬಹುದು, ಅಲ್ಲ, ನಿಮ್ಮಲ್ಲಿ ಈಗಾಗಲೇ ಅಗ್ನಿ 5 ಇದೆ, ಅದು ಸಂಪೂರ್ಣ ಚೀನಾವನ್ನ ಮತ್ತು ಭಾರತದ ಎಲ್ಲ ಶತ್ರುಗಳನ್ನ ತನ್ನ ವ್ಯಾಪ್ತಿಯೊಳಗೆ ತರಲು ಸಮರ್ಥವಾಗಿದೆ. ಹಾಗಾದರೆ ನಿಮಗೆ ಅಗ್ನಿ 6ರ ಅವಶ್ಯಕತೆ ಯಾಕೆ? ಯಾಕಂದ್ರೆ ಅಗ್ನಿ 6 ಅದರ 10,000ರಿಂದ 12,000 ಕಿಲೋಮೀಟರ್ ರ್ಯಾಂಕ್ ಒಂದಿಗೆ ಇಡೀ ಯುರೋಪನ್ನಷ್ಟೇ ಅಲ್ಲದೆ ಅದಕ್ಕೂ ಮೀರಿ ಅಮೆರಿಕದ ಮೇಲೂ ದಾಳಿ ಮಾಡುವ ಸಾಮರ್ಥ್ಯವನ್ನ ಹೊಂದಿದೆ. ಆದ್ದರಿಂದ ಈ ಎಲ್ಲ ದೇಶಗಳು ನೀವು ಅಗ್ನಿ 6 ಅನ್ನ ಯಾಕೆ ನಿರ್ಮಿಸಿದ್ದೀರಿ ಅಂತ ವಿದೇಶಾಂಗ ಸಚಿವಾಲಯಕ್ಕೆ ಈ ಕಠಿಣ ಪ್ರಶ್ನೆಗಳನ್ನ ಕೇಳಬಹುದು. ಸೊ ಆ ಸಮಯದಲ್ಲಿ ನಮ್ಮ ಬಳಿ ಅವರಿಗೆ ನೀಡುವುದಕ್ಕಾಗಿ ಸರಿಯಾದ ಸಮರ್ಥನೆ ಇರುವುದಿಲ್ಲ ಹಾಗೂ ಇದು ಒಂದು ಅಭಿಪ್ರಾಯ ಕೂಡ ಆಗಿರಬಹುದು. ಆದರೆ ಗೆಳೆಯರೇ, ಸತ್ಯವೇನೆಂದರೆ ಭಾರತಕ್ಕೆ Agni-6ರ ಅಗತ್ಯ ಬಹಳಷ್ಟಿದೆ. ಯಾಕಂದ್ರೆ ಇದು ಕೇವಲ ರೇಂಜ್ ವಿಷಯವಲ್ಲ. Agni-6 ಈ ಪ್ರಮುಖ ಸಾಮರ್ಥ್ಯಗಳನ್ನ ಹೊಂದಿದೆ. ಮೊದಲನೆಯದಾಗಿ MIRV ಸಾಮರ್ಥ್ಯ, ಅಂದ್ರೆ ಮಲ್ಟಿಪಲ್ ಇಂಡಿಪೆಂಡೆಂಟ್ಲಿ ಟಾರ್ಗೆಟೇಬಲ್ ರೀಎಂಟ್ರಿ ವೆಹಿಕಲ್. ಇದರರ್ಥ ಒಂದೇ ಕ್ಷಿಪಣಿಯಿಂದ ಹಲವು ಪ್ರತ್ಯೇಕ ಟಾರ್ಗೆಟ್ಗಳನ್ನ ಏಕಕಾಲದಲ್ಲಿ ಹೊಡೆಯಬಹುದು. ಎರಡನೇದಾಗಿ ಅಡ್ವಾನ್ಸ್ಡ್ ಎಂಜಿನ್ ಟೆಕ್ನಾಲಜಿ, ಮೂರನೇದಾಗಿ ಹೈ ಅಕ್ಯುರಸಿ ಮತ್ತು ಟಾರ್ಗೆಟಿಂಗ್ ಹಾಗೂ ನಾಲ್ಕನೇದಾಗಿ ಹೆಚ್ಚಿದ ಫೈರ್ ಪವರ್ ಮತ್ತು ಭಾರವಾದ ವಾರ್ ಹೆಡ್ಗಳನ್ನು ಸಾಗಿಸುವ ಸಾಮರ್ಥ್ಯ. ಇದಷ್ಟೇ ಅಲ್ಲದೆ ಈ ಕ್ಷಿಪಣಿ ಎಷ್ಟು ಅಪಾಯಕಾರಿಯಾಗಲಿದೆ ಅಂದರೆ ಯಾವುದೇ ರಕ್ಷಣಾ ವ್ಯವಸ್ಥೆಯು ಇದನ್ನು ತಡೆಯುವುದಕ್ಕೆ ಸಾಧ್ಯವಾಗುವುದಿಲ್ಲ. ಯಾಕಂದ್ರೆ ಇದು ಅಕ್ಷರಶಃ ಬಾಹ್ಯಾಕಾಶದಿಂದ ದಾಳಿ ಮಾಡುವ ಸಾಮರ್ಥ್ಯವನ್ನ ಹೊಂದಿರುತ್ತದೆ. ಈ ಕಾರಣದಿಂದಾಗಿಯೇ ಈ ಕ್ಷಿಪಣಿಯ ವೇಗವನ್ನ ತಡೆಯುವುದು ಸುಲಭದ ಮಾತಾಗಿರುವುದಿಲ್ಲ. ಈ ಒಂದೇ ಕಾರಣದಿಂದ ಈ ಕ್ಷಿಪಣಿಯು ನಮ್ಮ ಒಟ್ಟು ಕ್ಷಿಪಣಿಯ ಪಡೆಯ ದಿಕ್ಕನ್ನೇ ಬದಲಾಯಿಸಬಹುದು. ಇದಷ್ಟೇ ಅಲ್ಲದೆ ಗೆಳೆಯರೆ, ನಿಮಗೆ ಈ ಕ್ಷಿಪಣಿಯ ಸಂಪೂರ್ಣ ರೇಂಜ್ 10,000 ಕಿಲೋಮೀಟರ್ನಷ್ಟು ಅಗತ್ಯವಿಲ್ಲದಿದ್ರೆ ಅದಕ್ಕೆ ಅನುಗುಣವಾಗಿ ಇಂಧನವನ್ನು ಕಡಿಮೆ ಮಾಡಬಹುದು ಹಾಗೂ ಇದರಿಂದ ಕ್ಷಿಪಣಿಯ ಒಟ್ಟಾರೆ ತೂಕ ಕಡಿಮೆ ಆಗ್ತದೆ ಮತ್ತು ಅದನ್ನು ನೀವು ಹೆಚ್ಚು ಭಾರವಾದ ವಾರ್ ಹೆಡ್ ಅಳವಡಿಸುವುದಕ್ಕಾಗಿಯೂ ಕೂಡ ಬಳಸಬಹುದು. ಅಂದ್ರೆ ನೀವು ಕ್ಷಿಪಣಿಯ ರೇಂಜನ್ನು ಕಡಿಮೆ ಮಾಡುವ ಮೂಲಕ ಅದರ ಫೈರ್ ಪವರ್ ಅನ್ನ ಹೆಚ್ಚಿಸಬಹುದು ಹಾಗೂ ಈ ಸಾಮರ್ಥ್ಯವು ಕೂಡ ಇರಲಿದೆ. ಸೊ ಈ ಕಾರಣಗಳಿಂದಾಗಿ ನಮಗೆ ಖಂಡಿತವಾಗಿಯೂ Agni-6ರ ಅಗತ್ಯವಿದೆ. ಗೆಳೆಯರೇ, ಪಾಶ್ಚಿಮಾತ್ಯ ದೇಶಗಳು ನಮ್ಮ ಮೇಲೆ ಸವಾರಿ ಮಾಡ್ತಾವೆ, ನಮ್ಮನ್ನ ಪ್ರಶ್ನಿಸುತ್ತಾವೆ ಅನ್ನೋ ನೆಪ ಹೇಳುವವರಿಗೆ ಇದು ಸರಿಯಲ್ಲ. ನಮಗೆ ಅವರಿಗೆ ಉತ್ತರಿಸುವುದಕ್ಕಾಗಿ ಸೂಕ್ತವಾದ ಕಾರಣಗಳಿವೆ. ಅದು ಏನಂದ್ರೆ ಚೀನಾದೊಳಗೆ ದೊಡ್ಡ ಮಟ್ಟದ ದಾಳಿಗಳನ್ನು ಮಾಡುವುದಕ್ಕಾಗಿ ಮತ್ತು ಹೆಚ್ಚಿನ ಫೈರ್ ಪವರ್ಗಾಗಿ ನಮಗೆ Agni-6 ಬೇಕೇ ಬೇಕು. ಆದ್ದರಿಂದ ನಮ್ಮ ಕಾರ್ಯತಂತ್ರಕ್ಕೆ ಈ ಕ್ಷಿಪಣಿ ಪರೀಕ್ಷೆ ಬಹಳ ಮುಖ್ಯ. ಯಾಕಂದ್ರೆ ಚೀನಾ ಈಗಾಗಲೇ ಹೆಚ್ಚು ಭಾರವಾದ ವಾರ್ಹೆಡ್ಗಳನ್ನು ಸಾಗಿಸಬಲ್ಲ ಕ್ಷಿಪಣಿಗಳನ್ನು ಸಿದ್ಧಪಡಿಸಿದೆ. ಹಾಗಾಗಿ ಕಾರ್ಯತಂತ್ರದ ದೃಷ್ಟಿಕೋನದಿಂದ ಚೀನಾದ ಈ ಸಾಮರ್ಥ್ಯವನ್ನು ಸರಿಗಟ್ಟಲು ಅಥವಾ ಅದನ್ನು ಮೀರಿಸುವುದು ನಮಗೆ ಈಗ ಅನಿವಾರ್ಯವಾಗಿದೆ. ಈ ಕಾರಣಕ್ಕಾಗಿ ನೀವು ಯಾವುದೇ ರಕ್ಷಣಾ ತಜ್ಞರೊಂದಿಗೆ ಮಾತನಾಡಿದ್ರು ಅವರೆಲ್ಲರೂ ಒಂದೇ ಮಾತು ಹೇಳ್ತಾರೆ, ಅಮ್ಕಾ ತಯಾರಾಗ್ತಾ ಇದೆ, ನಿಧಾನವಾಗಲಿ, ಆದರೆ ನೀವು ಈಗಾಗಲೇ Agni-6 ಅನ್ನ ನಿರ್ಮಿಸಿದಿರಿ, ಅದರ ಪರೀಕ್ಷೆಯನ್ನ ನಡೆಸಿ ಅಂತ. ಯಾಕಂದ್ರೆ ಇದರ ಪರೀಕ್ಷೆಯಿಂದ ಚೀನಾದ ಮೇಲೆ ತೀವ್ರ ಒತ್ತಡ ಬೀಳ್ತದೆ ಮತ್ತು ವಿಶ್ವದಾದ್ಯಂತ ಭಾರತದ ಮಿಲಿಟರಿ ಸಾಮರ್ಥ್ಯದ ಪ್ರತಿಧ್ವನಿ ಕೇಳಿಸುತ್ತದೆ. ಸೊ ಇದೇ ಕಾರಣಕ್ಕಾಗಿ ಇವತ್ತಿಗೆ ರಾಜನಾಥ್ ಸಿಂಗ್ ಅವರು ಒಂದು ಸಂದರ್ಶನ ನೀಡಿದಾಗ ಅವರಿಗೆ ಈ ಪ್ರಶ್ನೆಯನ್ನ ಕೇಳಲಾಯಿತು. ಅದು ಏನಂದ್ರೆ Agni-6 ಬಗ್ಗೆ ಕಳೆದ 5 ವರ್ಷಗಳಿಂದ ಪ್ರಶ್ನೆಗಳು ಕೇಳಿಬರ್ತಾ ಇವೆ. ಸೊ ನೀವು ಕೇವಲ ಈಗ ಪರೀಕ್ಷೆ ಆಗ್ತದೆ ಅಂತ ಹೇಳ್ತೀರ ಅಷ್ಟೇ, ಯಾಕೆ ನೀವು ಅದರ ಪರೀಕ್ಷೆ ಮಾಡ್ತಾ ಇಲ್ಲ ಅಂತ.
ಸೊ ಆಗ ಈ ಪ್ರಶ್ನೆಯನ್ನ ಕೇಳಿ ನಮ್ಮ ರಾಜನಾಥ್ ಸಿಂಗ್ ಅವರು ಒಂದು ಕ್ಷಣ ತಬ್ಬಿಬ್ಬಾದ್ರು, ಇದೇನು ಭಾರವಾದ ಪ್ರಶ್ನೆಯನ್ನ ಕೇಳಿಬಿಟ್ರು ಅಂತ. ಆದರೆ ನಂತರ ಅವರು ಒಂದು ಇಶಾರೆಯಲ್ಲಿಯೇ ಉತ್ತರಿಸಿದ್ರು, ದಯವಿಟ್ಟು ಕಾಯಿರಿ, ಎಲ್ಲವೂ ಚೆನ್ನಾಗಿ ಆಗ್ತದೆ ಮತ್ತು ನಾವು ಬಹಳ ಒಳ್ಳೆಯ ಕೆಲಸ ಮಾಡ್ತಾ ಇದ್ದೇವೆ ಹಾಗೂ ಅದರ ಫಲಿತಾಂಶಗಳನ್ನು ಕೂಡ ನೀವು ಶೀಘ್ರದಲ್ಲೇ ನೋಡ್ತೀರಿ, ನಿಶ್ಚಿಂತರಾಗಿರಿ ಅಂತ ಹೇಳಿದರು. ಹಾಗೂ ಗೆಳೆಯರೆ, ಈ ಇಶಾರೆಯು ಸಾಕಾಗಿದ್ದು ಇದು ವಿಶ್ವದಾದ್ಯಂತ ಊಹಾಪೋಹಗಳನ್ನ ಪ್ರಾರಂಭಿಸಿದೆ. ಅಂದರೆ ಭಾರತವು Agni-6 ತಯಾರಿಕೆಯಲ್ಲಿ ನಿರತವಾಗಿದೆ ಮತ್ತು ಈ ಕ್ಷಿಪಣಿಯ ಪರೀಕ್ಷೆ ಶೀಘ್ರದಲ್ಲಿ ನಡೆಯಲಿದೆ ಅಂತ ಊಹಿಸಲಾಗಿದೆ. ಗೆಳೆಯರೆ, ನಾವೆಲ್ಲರೂ ದೇವರಲ್ಲಿ ಪ್ರಾರ್ಥಿಸೋಣ ಇದು ನಿಜವಾಗ್ಲಿ ಅಂತ. ಯಾಕಂದ್ರೆ ಇದು ನಮ್ಮ ದೇಶಕ್ಕೆ ಬಹಳ ಮುಖ್ಯ. ಈ ಬಾರಿ ಯಾವುದೇ ಲಾಬಿ ಅಥವಾ ವಿದೇಶಿ ಒತ್ತಡ ಈ ಪರೀಕ್ಷೆಗೆ ಅಡ್ಡಪಡಿಸದಿರಲಿ ಮತ್ತು ಪರೀಕ್ಷೆಯು ಯಾವುದೇ ಅಡೆತಡೆ ಇಲ್ಲದೆ ಪೂರ್ಣಗೊಳ್ಳಲಿ ಅಂತ. ಗೆಳೆಯರೆ, ನೀವು ಇದನ್ನ ನೆನಪಿಸಿಕೊಳ್ಳಿ. 15 ವರ್ಷಗಳ ಹಿಂದೆ ಭಾರತವು Agni-5 ಅನ್ನು ಪರೀಕ್ಷಿಸಿದಾಗ ಅಮೆರಿಕದ ಮಾಧ್ಯಮಗಳೇ ಬೆಚ್ಚಿ ಬಿದ್ದವು. ಈ ಬಾರಿ Agni-6 ಪರೀಕ್ಷೆ ನಡೆದರೆ ಇಡೀ ಅಮೆರಿಕಾವೇ ಬೆಚ್ಚಿ ಬೀಳ್ತದೆ. ಇದರಿಂದ ಡೊನಾಲ್ಡ್ ಟ್ರಂಪ್ ಅವರ ವಿರುದ್ಧವೂ ಕೂಡ ನಮ್ಮ ಕೈಯಲ್ಲಿ ಒಂದು ಬಲವಾದ ಸಾಮರ್ಥ್ಯ, ಒಂದು ಬಲವಾದ ಅಸ್ತ್ರ ಇರ್ತದೆ. ಹಾಗೂ ಇದರಿಂದ ನಾವು ಈ ಟ್ರಂಪ್ಗೆ ನಾವು ಕೂಡ ಏನು ಕಡಿಮೆ ಇಲ್ಲ ಅಂತ ತೋರಿಸಬಹುದು. ಸೊ ಅದಕ್ಕಾಗಿ ಗೆಳೆಯರೆ, ನೀವು ನಮ್ಮ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ Agni-6ಗೆ ಸಂಬಂಧಿಸಿದಂತಹ ಪ್ರತಿಯೊಂದು ಸುದ್ದಿಯನ್ನ ನಾನು ನಿಮ್ಗೆ ನೀಡ್ತೇನೆ. ಸೊ ಸದ್ಯಕ್ಕೆ ರಾಜನಾಥ್ ಸಿಂಗ್ ಅವರು ಸೂರ್ಯ ಕ್ಷಿಪಣಿ ಬಗ್ಗೆಯೂ ಏನಾದರೂ ಅಪ್ಡೇಟ್ ನೀಡ್ತಾರೆ ಅಂತ ಆಶಿಸೋಣ. ಯಾಕಂದ್ರೆ ಭಾರತದ DRDOದ ವಿವಿಧ ಕಾರ್ಯಕ್ರಮಗಳಲ್ಲಿ ನಾವು ಸೂರ್ಯ ಕ್ಷಿಪಣಿಯ ಪ್ರೋಟೋಟೈಪ್ಸ್ಗಳನ್ನ ನಿರಂತರವಾಗಿ ನೋಡ್ತಾ ಇದ್ದೇವೆ. ಹಾಗೂ ಈ ಬಗ್ಗೆಯೂ ಏನಾದರೂ ಒಂದು ಮಾಹಿತಿ ಬರಲೇಬೇಕು. ಹಾಗೇನೆ ಯಾರಿಗೆ ಸೂರ್ಯ ಕ್ಷಿಪಣಿ ಬಗ್ಗೆ ಗೊತ್ತಿಲ್ಲ ಅವ್ರಿಗೆ ಹೇಳೋದಾದ್ರೆ ಗೆಳೆಯರೆ, ಇದು ಅಗ್ನಿ ಕ್ಷಿಪಣಿಗಳಿಗಿಂತ ಮುಂದಿನ ಮಟ್ಟದ ತಂತ್ರಜ್ಞಾನ ಆಗಿದೆ. ಹಾಗೂ ಅದರ ಬಗ್ಗೆ ನಾವು ಇನ್ನೊಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಗೆಳೆಯರೆ, ಈ ಮಾಹಿತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.